ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಸೊ ಇವತ್ತು ಹೀಲಿಂಗ್ ಪೆಟಲ್ಸ್ನ ಯಾರ್ಯಾರ ಆರ್ಡರ್ಸು ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ನೋಡೋಣ. ಬಹುಶಃ ಕಳೆದ ಹನ್ನೆರಡು ಹದಿಮೂರು ದಿನದ ಆರ್ಡರ್ಸು ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಲಾಸ್ಟ್ ವೀಕೆ ಡಿಸ್ಪ್ಯಾಚ್ ಆಗಬೇಕಾಗಿತ್ತು, ಆದರೆ ಒಂದು ಸಣ್ಣ ಅವಘಡ ಆಯಿತು. ಏನು ನಾನು ಶ್ಯಾಂಪೂವನ್ನು ಕಂಪ್ಲೀಟ್ ರೆಡಿ ಮಾಡಿ ಒಂದು ಡ್ರಮ್ಮಲ್ಲಿ ಫಿಲ್ ಮಾಡಿ, ಸೊ ಅದೇ ಖುಷಿಯಲ್ಲಿ ಬಂದು ಊಟಕ್ಕೆ ಕೂತ್ಕೊಂಡ್ವಿ. ನಾವಿಲ್ಲಿ ಊಟ ಮಾಡ್ತಾ ಇದ್ವಿ, ಅಲ್ಲಿ ಅದು ಡ್ರಮ್ಮು ನಾವು ತಳ ಸರಿಯಾಗಿ ಕೂತಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡಿರ್ಲಿಲ್ಲ. ಸೊ ಬಿದ್ದು ಒಂದು ಹನಿನೂ ಸಿಗದೆ ಇರೋ ಥರ ಅದಷ್ಟು ಹೊರಟೋಯ್ತು. ಸೊ ಹಾಗಾಗಿ ನನಗೆ ಮತ್ತೆ ಅದನ್ನು ರೀಪ್ರೊಸೆಸ್ ಮಾಡಿ ಹೊಸದಾಗಿ ಶ್ಯಾಂಪೂವನ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ನಾಲ್ಕು ದಿನ ಹೆಚ್ಚಿಗೆ ಆಯಿತು. ಸೊ ಹಾಗಾಗಿ ಯಾರ್ದೆಲ್ಲ ಈ ಹತ್ತು ಹದಿಮೂರು ದಿನದ ಹಿಂದಿನ ಆರ್ಡರ್ಸ್ ಇತ್ತು ಅದೆಲ್ಲವೂ ಸಹ ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೊದಲಿಗೆ ನಮ್ಮ ಹೀಲಿಂಗ್ ಪೆಟಲ್ಸ್ನ ಬೇರೆ ಬೇರೆ ಯಾವುದೆಲ್ಲ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ ಅದನ್ನ ಹೇಳ್ಬಿಡ್ತೇನೆ, ಯಾರ್ದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ. ಸೊ ಹೇರ್ ಕಿಟ್ಟು ಎಷ್ಟು ಆರ್ಡರ್ ಆಗಿದೆ, ಸೊ ಯಾರ್ದೆಲ್ಲ ಆರ್ಡರ್ ಆಗಿತ್ತು, ಹೇರ್ ಕಿಟ್ ಕಂಪ್ಲೀಟ್ ಹೇರ್ ಕಿಟ್ಗಳು ಯಾರ್ದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ, ಹಾಗೆ ಒಂದು ಏನಂತ ಹೇಳಿದ್ರೆ ಅದೆಲ್ಲವನ್ನ ನಾನು ಕೊನೆಯಲ್ಲಿ ಹೇಳ್ತೇನೆ. ಸೊ ಯಾವಾಗಲೂ ನಾನು ಕಂಪ್ಲೀಟ್ ಆಗಿ ಹೇರ್ ಕಿಟ್ ಅನ್ನ ಮೊದಲು ಹೇಳ್ತಾ ಇದ್ದೆ. ಸೊ ಇವತ್ತು ಬಂದು ವಿಡಿಯೋ ಕೊನೆಯಲ್ಲಿ ಕಂಪ್ಲೀಟ್ ಹೇರ್ ಕಿಟ್ಗಳು ಎಷ್ಟಾಗಿದೆ, ಯಾರ್ದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ನೋಡೋಣ. ಇದು ಬಂದು ಮಾಮೂಲಿ ನಮ್ಮ ಬೇರೆ ಹೀಲಿಂಗ್ ಪೆಟಲ್ಸ್ನ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಯಾರು ಕಂಬೈನ್ ಮಾಡ್ಕೊಂಡು ತಗೊಂಡಿದ್ದಾರೆ ಆ ಆರ್ಡರ್ಸ್ನ ನಾನು ಹೇಳ್ತಾ ಇದ್ದೇನೆ. ಅರ್ಚನಾ ಅಶೋಕ್ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, ಡಿಸ್ಪ್ಯಾಚ್ ಆಗ್ತಾ ಇದೆ. ಆಂಜನೇಯ ಎಸ್ ಎನ್ ಅವರು ಭದ್ರಾವತಿಯಿಂದ ಆರ್ಡರ್ ಮಾಡ್ಕೊಂಡಿದ್ರು, ಡಿಸ್ಪ್ಯಾಚ್ ಆಗ್ತಾ ಇದೆ. ರಾಧಿಕಾ ಅವರು ಶಿವಮೊಗ್ಗದಿಂದ, ಪ್ರಿಯಾ ಭೂಷದ್ ಅವರು ಹುಬ್ಳಿಯಿಂದ, ಲೀಲಾ ಅವರು ಬ್ಯಾಂಗ್ಳೂರಿಂದ, ಚಂದ್ರಕಲಾ ಅವರು ಶಿವಮೊಗ್ಗದಿಂದ, ಅಕ್ಷಯ್ ಅವರು ಚಿತ್ರದುರ್ಗದಿಂದ, ಜ್ಯೋತಿ ನಾಯಕ್ ಅವರು ಬ್ಯಾಂಗ್ಳೂರಿಂದ, ಮನ್ವಿತಾ ಅವರು ಹಾಸನಿಂದ, ಶಿಲ್ಪಾ ಅವರು ಹುಬ್ಬಳ್ಳಿಯಿಂದ, ಶ್ರೇಯಾ ಅವರು ಬೆಳಗಾವಿಯಿಂದ, ರೇಖಾ ಅವರು ಮಂಗಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, ಡಿಸ್ಪ್ಯಾಚ್ ಆಗ್ತಾ ಇದೆ. ರೂಪಶ್ರೀ ಅವರು ಬೆಂಗಳೂರಿಂದ, ಮನ್ಯತಾ ಅವರು ಮಾನ್ಯತಾ ಅವರು ಬ್ಯಾಂಗ್ಳೂರಿಂದ, ಮಂಜುಳಾ ಅವರು ಬ್ಯಾಂಗ್ಳೂರಿಂದ, ಮಮತಾ ಅವರು ಉಡುಪಿಯಿಂದ, ಶಿಲ್ಪಾ ಪ್ರದೀಪ್ ಅವರು ಬೆಂಗಳೂರಿಂದ, ಸುಮನಾ ನಾಗರಾಜ್ ಅವರು ಬೆಂಗಳೂರಿಂದ, ಹೇಮಾ ಅವರು ತುಮಕೂರಿಂದ, ಅಂಜಲಿ ಅವರು ಕೋಲಾರಿಂದ, ಯಶಸ್ವಿನಿ ಅವರು ತುಮಕೂರಿಂದ, ರಮ್ಯಾ ಅವರು ಬೆಂಗಳೂರಿಂದ, ಮಂಜುನಾಥ್ ಬಿ ಎನ್ ಅವರು ಬೆಂಗಳೂರಿಂದ, ಅನು ಅವರು ವಿಜಯಪುರದಿಂದ, ರೂಪಾ ಗಣೇಶ್ ಅವರು ಬೆಂಗಳೂರಿಂದ, ಅನ್ನಪೂರ್ಣ ಕುಂಬಾರ್ ಅವರು ರಾಯಚೂರಿಂದ, ಹಜೀರಾ ಬಾನು ಅವರು ಮೈಸೂರಿಂದ, ಸತೀಶ್ ಅವರು ಬೆಂಗಳೂರಿಂದ, ಹರ್ಷಿತ್ ಅವರು ದಕ್ಷಿಣ ಕನ್ನಡದಿಂದ, ತನುಜ ಅವರು ಬ್ಯಾಂಗ್ಳೂರಿಂದ, ಶಾಂತಾ ಆಚಾರ್ಯ ಅವರು ಉಡುಪಿಯಿಂದ, ಇಂದಿರಾ ಎಂ ಶೆಟ್ಟಿ ಅವರು ಬ್ಯಾಂಗ್ಳೂರಿಂದ, ಪೂರ್ಣಿಮಾ ಗೌಡ ಅವರು ಬ್ಯಾಂಗ್ಳೂರಿಂದ, ಚಿದಾನಂದ ಉಮಾರಾಣಿ ಅವರು ಬೆಳಗಾವಿಯಿಂದ, ರಾಘವೇಂದ್ರ ಅವರು ಚಿತ್ರದುರ್ಗದಿಂದ, ಚಂದ್ರರೇಖಾ ಅವರು ಬೆಂಗಳೂರಿಂದ, ರಾಜೇಶ್ವರಿ ಅವರು ಕಲಬುರ್ಗಿಯಿಂದ, ಪವಿತ್ರ ಅವರು ರಾಮನಗರದಿಂದ, ಅಶ್ವಿನಿ ಮಲ್ಲಾಡ್ ಅವರು ನ್ಯೂ ಡೆಲ್ಲಿಯಿಂದ. ಸೊ ಡೆಲ್ಲಿಯಿಂದ ಇವ್ರದ್ದು ಆರ್ಡರ್ ನಂಗೆ ಚೆನ್ನಾಗಿ ನೆನಪಿದೆ. ಲಾಸ್ಟ್ ಇವಾಗ ಒಂದು ಒಂದೂವರೆ ತಿಂಗಳಾಗಿರ್ಬೇಕು. ಕಂಪ್ಲೀಟ್ ಹೇರ್ ಕಿಟ್ಟನ್ನು ಅವರು ಡೆಲ್ಲಿಯಲ್ಲಿದ್ದಾರೆ, ಅವ್ರಿಗೆ ಆರ್ಡರ್ ಮಾಡ್ಕೊಂಡಿದ್ರು. ಹಾಗೆ ರಾಣಿಬೆನ್ನೂರಲ್ಲಿ ಅವ್ರ ಅಮ್ಮ ಇದ್ದಾರೆ, ಅವ್ರಿಗೂ ಸಹ ಆರ್ಡರ್ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಅವರು ಈಗ ಸೆಕೆಂಡ್ ಆರ್ಡರ್ ಮಾಡ್ಕೋತಾ ಇದ್ದಾರೆ. Thank you very much. ಇದೆಲ್ಲವೂ ಸಹ ನಮ್ಮ ಕಂಪ್ಲೀಟ್ ಹೀಲಿಂಗ್ ಪೆಟಲ್ಸ್ನ ಪ್ರಾಡಕ್ಟ್ಗಳನ್ನ ಕಂಬೈನ್ ಮಾಡಿ ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿದ್ರು ಆ ಆರ್ಡರ್ಸನ್ನು ನಾನೀಗ ಹೇಳಿದ್ದೇನೆ. ಇನ್ನ ಕಂಪ್ಲೀಟ್ ಹೇರ್ ಕಿಟ್ ಅನ್ನ ಯಾರು ಆರ್ಡರ್ ಮಾಡ್ಕೊಂಡಿದ್ರು, ಎಷ್ಟು ಬಂದಿದೆ ಅಂತ ನೋಡೋಣ. ಹಾಗೆ ಜೊತೆಗೆ ಇವತ್ತು ಒಂದು ಬಿಗ್ಗೆಸ್ಟ್ ಆರ್ಡರ್ ಡಿಸ್ಪ್ಯಾಚ್ ಆಗ್ತಾ ಇದೆ, ಅದು ಸಹ ಯಾರ್ದು ಅಂತ ನೋಡೋಣ ಬನ್ನಿ.
ಸೊ ಇವತ್ತು ಒಟ್ಟು ಹತ್ತೊಂಬತ್ತು ಹೇರ್ ಕಿಟ್ಗಳು ಡಿಸ್ಪ್ಯಾಚ್ ಆಗ್ತಾ ಇದೆ. ಸೊ ಯಾರ್ದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ನೋಡೋಣ. ಸೊ ಇದು ಹತ್ತೊಂಬತ್ತು ಒಂದಾದ್ರೆ ಇನ್ನ ನೆಕ್ಸ್ಟ್ ಒಂದು ಬಲ್ಕ್ ಆರ್ಡರಲ್ಲಿ ಎಷ್ಟು ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತಾನು ನೋಡೋಣ. ಬಿ ಎನ್ ಅಂಬಿಕಾ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು. ಸುಕನ್ಯಾ ಭಾವಿಕಟ್ಟೆ ಅವರು ಹುಬ್ಳಿಯಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. ಪ್ರಿಯಾ ಅವರು ಬ್ಯಾಂಗ್ಳೂರಿಂದ, ಅಖಿಲ ಅವರು ಮಂಡ್ಯದಿಂದ, ವಸಂತ ಅವರು ಬ್ಯಾಂಗ್ಳೂರಿಂದ, ಲತಾ ಅವರು ಬ್ಯಾಂಗ್ಳೂರಿಂದ, ಮಂಜುನಾಥ ಎಚ್ ಸಿ ದಾವಣಗೆರೆಯಿಂದ, ಲಕ್ಷ್ಮೀ ಲೋಕೇಶ್ ಅವರು ಧಾರವಾಡಿಂದ, ಲಕ್ಷ್ಮಿ ಅವರು ಬ್ಯಾಂಗ್ಳೂರಿಂದ, ಇಂದು ಅರುಣ್ ಅವರು ಬ್ಯಾಂಗ್ಳೂರಿಂದ, ಶ್ವೇತಾ ಅವರು ಹುಣಸೂರಿಂದ, ತೇಜಸ್ವಿನಿ ಅವರು ಬ್ಯಾಂಗ್ಳೂರಿಂದ, ಸಂತೋಷ್ ದುಪದಾಲ್ ಅವರು ಚಿತ್ರದುರ್ಗದಿಂದ, ಆಶಾರಾಣಿಯವರು ಬ್ಯಾಂಗ್ಳೂರಿಂದ, ಪವಿತ್ರ ಅವರು ತುಮಕೂರಿಂದ, ಪೂರ್ಣಿಮಾ ಅವರು ಬ್ಯಾಂಗ್ಳೂರಿಂದ, ಹಾಗೆ ಸಂಧ್ಯಾ ಅವರು ಬ್ಯಾಂಗ್ಳೂರಿಂದ. ಸೊ ಇದಿಷ್ಟು ಎಲ್ಲರೂ ಸಹ single single complete hair ಕಿಟ್ಟನ್ನು ಯಾರು ಆರ್ಡರ್ ಮಾಡ್ಕೊಂಡಿದ್ರು ಅದೆಲ್ಲವನ್ನ ನಾನು ಡಿಸ್ಪ್ಯಾಚ್ ಮಾಡ್ತಾ ಇರೋದು. ಇದಲ್ಲದೆ ಒಂದು ಬಿಗ್ಗೆಸ್ಟ್ ಆರ್ಡರ್ ಅಂತಾನೆ ಹೇಳ್ಬೋದು ನಮ್ಮ ಹೀಲಿಂಗ್ ಪೆಟಲ್ಸ್ನ ಇಷ್ಟು ದಿನದ ಜರ್ನಿಯಲ್ಲಿ. ಈಗ ಅಕ್ಟೋಬರ್ ಟ್ವೆಂಟಿ ಫೋರ್ತ್ ಬಂದರೆ ನಾವು ನಮ್ಮ ಹೀಲಿಂಗ್ ಪೆಟಲ್ಸ್ ಪ್ರಾಡಕ್ಟನ್ನು ಮಾರ್ಕೆಟ್ ಮಾರ್ಕೆಟ್ಗೆ ಬಿಟ್ಟು ಒಂದು ವರ್ಷ ಆಗತ್ತೆ. ಸೊ ಈ ಒಂದು ಹನ್ನೊಂದು ಹತ್ತು ತಿಂಗಳ ಜರ್ನಿಯಲ್ಲಿ ಇದು ಒಂದು ಬಿಗ್ಗೆಸ್ಟ್ ಆರ್ಡರ್ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಹತ್ತು ಸೆಟ್ಟು, ಕಂಪ್ಲೀಟ್ ಹೇರ್ ಕಿಟ್ನ ಹತ್ತು ಕಿಟ್ಗಳು ಒಬ್ಬರೇ ಆರ್ಡರ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರದ್ದು ಸಹ ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. ಬನ್ನಿ ನೋಡೋಣ ಯಾರ್ದು ಅಂತ.
ನಾನು ಈಗಾಗಲೇ ಹೇಳಿರೋ ಹಾಗೆ ಇವತ್ತು ಒಂದು ಬಿಗ್ಗೆಸ್ಟ್ Order ಇದೆ ಅಂತ ಹೇಳಿದ್ದೆ. ಬಾಗಲಕೋಟೆಗೆ ಶೀಲಾ ಅಶೋಕ್ ಪಾಟೀಲ್ ಅವರು ಒಟ್ಟು ಹತ್ತು, ಈ ಕೆಳಗಡೆ ಬಾಕ್ಸ್ನಂತೂ ನನ್ನ ಕೈಲಿ ಎತ್ತಕ್ಕಾಗಲ್ಲ, ಸೊ ಇಷ್ಟು ದೊಡ್ಡದಿದೆ, ಇದೆರಡು ಸಹ ಅವ್ರದ್ದೇನೆ. ಹತ್ತು ಕಂಪ್ಲೀಟ್ ಹೇರ್ ಕಿಟ್ಟು ಜೊತೆಗೆ ಇಂಡಿಗೋ ಮೆಹಂದಿ, ಇದಿಷ್ಟು ಸೇರಿ ಹತ್ತು ಸೆಟ್ಗಳನ್ನ Order ಮಾಡ್ಕೊಂಡಿದ್ರು. ಸೊ ಅದಷ್ಟು ಸಹ ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. Thank you very much. ನಮ್ಮ ಈ ಒಂದು Healing Petals ಒಂದು ಜರ್ನಿಯಲ್ಲಿ ಮೊದಲ ಬಿಗ್ಗೆಸ್ಟ್ Order ಇದು. ತುಂಬ ಖುಷಿ ಆಗ್ತಾ ಇದೆ ನನಗೆ ಇದನ್ನ ಡಿಸ್ಪ್ಯಾಚ್ ಮಾಡ್ತಾ ಇರೋದಕ್ಕೆ. ಅಲ್ಲದೆ ದಿನದಿಂದ ದಿನಕ್ಕೆ ನೀವು ತೋರಿಸ್ತಾ ಇರುವಂಥ ಪ್ರೀತಿ ಇರ್ಬೋದು, ನಮ್ಮ ಪ್ರಾಡಕ್ಟನ್ನು ಬಳಸಿ ನೀವು ಕೊಡ್ತಾ ಇರುವಂಥ ರಿವ್ಯೂಸ್ ಇರ್ಬೋದು, ಅದೆಲ್ಲವೂ ಸಹ ನನಗೆ ಬೆಲೆ ಕಟ್ಟಲಾಗದ್ದು. Thank you very much ಎಲ್ರಿಗೂ ಸಹ. ಇನ್ನೇನೋ ಇನ್ನೊಂದು ತಿಂಗಳು, ಇದು ಸೆಪ್ಟೆಂಬರ್, ಆ ಅಕ್ಟೋಬರ್ ಇಪ್ಪತ್ನಾಲ್ಕು ಬಂದರೆ ನಮ್ಮ Healing Petals ಅನ್ನ ನಾವು ಮಾರ್ಕೆಟ್ಗೆ ತಗೊಂಡು ಬಂದು ಒಂದು ವರ್ಷ ಆಗತ್ತೆ. ಈಗಾಗಲೇ ನಾವು ಒಂದು ಸಾವಿರದ ಮುನ್ನೂರು ಕಸ್ಟಮರ್ಸನ್ನ ಕ್ರಾಸ್ ಆಗಿದ್ದೇವೆ. ಆ್ಯಂಡ್ ಇನ್ನೊಂದು ಖುಷಿ ಹೇಳಬೇಕು, ಸರಿಯಾಗಿ ಕೂತ್ಕೊಂಡ್ಬಿಡ್ತೀನಿ. ಸೊ ಇನ್ನೊಂದು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ಈ ಸಲ ನನ್ನ ಏನು ರೆಡಿ ಮಾಡಿಟ್ಟಿದ್ದೆ ಶಾಂಪೂ, ಅದು ಅಷ್ಟು ನನಗೆ ಕೈಜಾರಿ ಹೋದಾಗ ನಾನು ಎಲ್ರಿಗೂ ಸಹ ಒಂದು ಮೆಸೇಜ್ ಹಾಕ್ತೆ, ಹಿಂಗೆ ಡಿಲೇ ಆಗುತ್ತೆ ಅಂತ ಹೇಳಿ. ಅಷ್ಟು ದಿನ ಆಗಿತ್ತು ಆಲ್ರೆಡಿ ನೀವು Order ಮಾಡಿ, ಆದ್ರೂ ಸಹ ನೀವು ನನ್ನ ಒಂದು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ತುಂಬಾ ಜನ ಧೈರ್ಯ ಹೇಳಿದ್ದೀರಾ, ತುಂಬಾ ಜನ ಪ್ರೀತಿ ತೋರಿಸಿದ್ದೀರಾ. ಸೊ ಪರವಾಗಿಲ್ಲ, ನೀವು ಇಂಥದ್ದನ್ನ ಎಷ್ಟೊಂದು ಕಳ್ಕೊಂಡು ಬಂದಿರೋ ಅಂಥವ್ರು ಏನಾದ್ರೂ ಕಳ್ಕೊತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡದೇನೋ ಸಿಗೋದಿದೆ ಅಂತ ಹೇಳಿ ತುಂಬಾ ಜನ ಪಾಸಿಟಿವ್ ಆಗಿ ನನಗೆ ಬೂಸ್ಟಪ್ ಮಾಡಿದ್ದೀರಾ ಈ ಟೈಮಲ್ಲಿ. ಸೊ ನಿಮ್ಮೆಲ್ರಿಗೂ ಸಹ ಯಾರೆಲ್ಲ Order ಮಾಡಿ ಕಾಯ್ತಾ ಇದ್ರಿ, ಹಾಗೆ ಯಾರೆಲ್ಲ ನನಗೆ ಇಂಥ ಸಮಯದಲ್ಲಿ ತುಂಬಾ ಪ್ರೀತಿ ಕೊಟ್ಟು ತುಂಬಾ ಒಂದು ಕಾಳಜಿಯಿಂದ ಮೆಸೇಜ್ ಮಾಡಿ, ಹಾಗೆ ಇಲ್ಲೂ ಬಂದು ಮಾತಾಡ್ಸ್ಕೊಂಡು ಹೋಗಿ, ಬಿದ್ದೋಯ್ತು ಅಂತ ನೋಡಿದ್ವಿ, ತುಂಬಾ ಬೇಜಾರಾಯ್ತು, ವರಿ ಮಾಡ್ಕೋಬೇಡಿ ಅಂತ ಹೇಳಿ ಎಷ್ಟು ತರತರವಾಗಿ ನನ್ನನ್ನ ಸಂತೈಸ್ಕೊಂಡು ಬಂದ್ರಿ. Thank you very much ನಿಮ್ಮೆಲ್ರಿಗೂ ಸಹ. ಆ ಇನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು. ಸೊ ಯಾರೆಲ್ಲ Order ಮಾಡ್ಕೊಂಡಿದ್ರಿ ನಿಮ್ಮೆಲ್ರಿಗೂ ಸಹ ಧನ್ಯವಾದಗಳು. ಹಾಗೆ ಆ ಯಶೋಗಾಥೆ, ನೀಲ್ Healing Petals ಯಶೋಗಾಥೆ ಈ ವಾರದಲ್ಲಿ ಒಂದು ಅಪ್ಲೋಡ್ ಮಾಡ್ತೇನೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಎಲ್ಲಿವರೆಗೂ ನಮ್ಮ ಪ್ರಾಡಕ್ಟು ತನ್ನ ಒಳ್ಳೆಯ ಗುಣಮಟ್ಟವನ್ನ ಉಳಿಸ್ಕೊಂಡಿರುತ್ತೋ ಅಲ್ಲಿವರೆಗೂ ಹೀಗೆ ಇರಲಿ ಅಂತ ಹೇಳ್ತಾ, thank you, love you all.